MayaTiwai ದೇಹವಿಡೀ ಹರಡಿದ ಕ್ಯಾನ್ಸರ್ ಸಂಪೂರ್ಣವಾಗಿ ಮಾಯವಾದ ಉದಾಹರಣೆ ಮಾಯಾ ತಿವಾರಿಯವರದು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ Maya top American fashion designer ಎಂದು ಗುರುತಿಸಲ್ಪಟ್ಟಿದ್ದರು. ಹಣ, ಹೆಸರು, ಪ್ರಸಿದ್ಧಿಯ ತುತ್ತ ತುದಿಯಲ್ಲಿದ್ದ ಸಮಯ. ಇಪ್ಪತ್ಮೂರರ ವಯಸ್ಸಿನಲ್ಲಿ ಮಾಯಾ ತೀವ್ರ ಕ್ಯಾನ್ಸರ್ಗೆ ಒಳಗಾದರು. ಅಮೆರಿಕದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ತಪಾಸಣೆ, ಹನ್ನೆರಡು ಬಾರಿ ಶಸ್ತ್ರಚಿಕಿತ್ಸೆ, ಲೆಕ್ಕವಿಲ್ಲದಷ್ಟು ರೇಡಿಯೇಷನ್ ಥೆರಪಿ ಎಲ್ಲವೂ ಮುಗಿದ ಮೇಲೆ ವೈದ್ಯರು ಹೇಳಿದ್ದರು, ನಿಮಗಿರುವುದು ಎರಡೇ ತಿಂಗಳು. ಮಾಯಾ ತಿವಾರಿ ಸಂಪೂರ್ಣವಾಗಿ ಗುಣವಾದದ್ದು ಹೇಗೆ? ದಶಕ ದಶಕಗಳು ಅವರು ಬದುಕಿ ಬಂದಿರುವುದಷ್ಟೇ ಅಲ್ಲ, ಸಾವಿರಾರು ಜನರಿಗೆ ಆರೋಗ್ಯದ ಹಾದಿ ತೋರಿದ ಅದ್ಭುತ ಕಥೆಯನ್ನು ಇಲ್ಲಿ ನೋಡಬಹುದು. ಮಾಯಾ ತಿವಾರಿ ದಕ್ಷಿಣ ಅಮೆರಿಕದ ಪುಟ್ಟ ದೇಶ ಗುಯಾನದ ಒಂದು ಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಹುಟ್ಟಿದರು. ಹನ್ನೊಂದು ಮಕ್ಕಳಲ್ಲಿ ಒಬ್ಬರಾಗಿ ಬೆಳೆದರು. ಅವರ ತಂದೆ ಭಾರತೀಯ ಮೂಲದ ಪಂಡಿತ್ ರಾಮ್ ಪ್ರಸಾದ್ ತಿವಾರಿ. ಮಾಯಾ ಅವರ ತಂದೆ ಎಳೆಯ ವಯಸ್ಸಿನಲ್ಲಿಯೇ ಮಕ್ಕಳನ್ನು Yoga, ಪ್ರಾಣಾಯಾಮ, ಧ್ಯಾನ, ಸಾಧನಕ್ಕೆ ಪರಿಚಯ ಮಾಡಿಕೊಟ್ಟಿದ್ದರು. ಪರಾಡಳಿತದ ತುಳಿತದಲ್ಲಿ ಭಾರತದಲ್ಲಿ ಕೂಡ ಕಳೆದು ಹೋಗುತ್ತಿದ್ದ ಭಾರತೀಯ ಜೀವನ ವಿಧಾನವನ್ನು ಬಲು ಕಷ್ಟದಿಂದ ಉಳಿಸಿಕೊಂಡು ಬಂದಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ನ್ಯೂಯಾರ್ಕಿನ ಮ್ಯಾಡಿಸನ್ ಅವೆನ್ಯೂನಲ್ಲಿ ಆಕೆಯ ಪ್ರತಿಷ್ಠಿತ ಬೋಟಿಕ್ ಮಾಯಾ ತೆರೆಯಿತು. ಕೆಲವೇ ವರ್ಷಗಳು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕ MayaTiwai top American fashion designer ಎಂದು ಗುರುತಿಸಲ್ಪಟ್ಟಿದ್ದರು. ಲೈಫ್ ಮ್ಯಾಗಝಿನ್ ಮಾಯಾ ಅವರ ಕೆಲಸವನ್ನು ಅಮೆರಿಕ ಮೊಟ್ಟಮೊದಲ ಹೈ ಫ್ಯಾಷನ್ ಎಂದು ಉಲ್ಲೇಖಿಸಿತು. ಮಾಯಾ ಬ್ರ್ಯಾಂಡ್ ಹೆಸರಿನ ಆಕೆಯ ವಿಶಿಷ್ಟ ಫ್ಯಾಷನ್ ಉಡುಗೆ ಅಮೆರಿಕದ ಪ್ರತಿಯೊಂದು ಪ್ರತಿಷ್ಠಿತ ಅಂಗಡಿಗಳಲ್ಲಿ ಮಾರಾಟಕ್ಕಿದ್ದವು. ನ್ಯೂಯಾರ್ಕಿನ ಮ್ಯಾಡಿಸನ್ ಅವೆನ್ಯೂನಲ್ಲಿದ್ದ ಆಕೆಯ ಗ್ರ್ಯಾಂಡ್ ಬ್ಯೂಟಿಕ್ ಮಾಯಾ ಹಾಲಿವುಡ್ ಪ್ರಸಿದ್ಧರಿಗೆ, ರಾಕ್ ಸಂಗೀತಗಾರರಿಗೆ ಹೈ ಫ್ಯಾಷನ್ ಉಡುಪುಗಳನ್ನು ಒದಗಿಸಿದ ತಾಣವಾಗಿತ್ತು. ನ್ಯೂಯಾರ್ಕ್ ಪತ್ರಿಕೆಯ ಮುಖಪುಟವನ್ನು ಅಲಂಕರಿಸಿದರು. ಆಕೆಯ ಕೆಲಸದಲ್ಲಿ ಯಶಸ್ಸು ಗರಿಗೆದರಿದ ಹೊತ್ತು. ಹೊಳೆವ ಲಿಪ್ಸ್ಟಿಕ್, ತೊಟ್ಟ ಫ್ಯಾಷನೇಬಲ್ ಬಟ್ಟೆಗಳು, ಪ್ಲಾಟ್ಫಾರ್ಮ್ ಶೂಗಳು. ಯಶಸ್ಸಿನ ಅಮಲಿನಲ್ಲಿ ತನ್ನೊಳಗೆ ಬಿಚ್ಚಿಕೊಳ್ಳುತ್ತಿದ್ದ ಅನಾರೋಗ್ಯದ ಬೀಜಗಳನ್ನು ಗಮನಿಸಲು ಸಮಯವಿರಲಿಲ್ಲ. ಮಾರ್ಚ್ ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೈದು. ಇಪ್ಪತ್ಮೂರು ವರ್ಷ ಮಾಯಾಗೆ ತನ್ನ ಮನಸ್ಸಿನ ಇರಿಸುಮುರುಸು ಡಿಸೀಸ್ ತನ್ನ ದೇಹದಲ್ಲಿ ದೈಹಿಕ ರೋಗವಾಗಿ ರೂಪು ಪಡೆದಿದೆ ಅನಿಸತೊಡಗಿತು. ಏನೋ ಸರಿ ಇರಲಿಲ್ಲ. ಮನಸ್ಸು ಮತ್ತು ಬುದ್ಧಿಗೆ ಒಂದು ರೀತಿಯ ಮಂಕು ಬಡಿದಿತ್ತು. ದೇಹದಲ್ಲಿ ನಿಶಕ್ತಿ, ನಾಲಿಗೆಗೆ ರುಚಿಯಿಲ್ಲ, ಸದಾ ಆಯಾಸ, ಹೊಟ್ಟೆ ಕೆಳಗಿಳಿದು ಭಾರವಾದ ಭಾವನೆ. ವೈದ್ಯರನ್ನು ಹೋಗಿ ಕಂಡರು. ವೈದ್ಯರು ಅವರ ಗರ್ಭಕೋಶದಲ್ಲಿದ್ದ ಗಡ್ಡೆಯನ್ನು ಚುಚ್ಚಿ ನೋಡುತ್ತಿದ್ದಂತೆ ತೀವ್ರ ನೋವಿನಲ್ಲಿ ಪರೀಕ್ಷಣಾ ಮೇಜಿನ ಮೇಲೆ ಮಾಯಾ ಮೂರ್ಛೆ ಹೋದರು. ಬಯಾಪ್ಸಿಸ್ ಫಲಿತಾಂಶ ಬಂದಿತು. ಅಂಡಾಶಯದ ಕ್ಯಾನ್ಸರ್ ಹರಡಿ ಅವರ ಗರ್ಭಕೋಶವನ್ನು ಆವರಿಸಿತ್ತು. ಗರ್ಭಕೋಶ ತೆಗೆದು ಹಾಕಿದರೆ ಪ್ರಾಣಕ್ಕೇನೂ ಅಪಾಯವಿಲ್ಲ ಎಂದು ವೈದ್ಯರು ಹೇಳಿದರು. ಗರ್ಭಕೋಶವನ್ನು ಸಂಪೂರ್ಣವಾಗಿ ತೆಗೆದುಹಾಕಿದರು. ಆರು ತಿಂಗಳ ರೇಡಿಯೇಷನ್ ಥೆರಪಿ ಪಡೆದರು. ಇಷ್ಟೆಲ್ಲ ತೀವ್ರತರದ ಉಪಚಾರದ ನಂತರವೂ ಮತ್ತೆ ಪರೀಕ್ಷಿಸಿಕೊಂಡಾಗ ಗಡ್ಡೆಗಳು ಕಂಡವು. ಮುಂದಿನ ಒಂದೂವರೆ ವರ್ಷಗಳಲ್ಲಿ ಒಟ್ಟು ಎಂಟು ಶಸ್ತ್ರಕ್ರಿಯೆಗಳು ದೇಹದ ಮೇಲಾಗಿದ್ದವು. ಅವುಗಳಲ್ಲಿ ಎರಡು ಶಸ್ತ್ರಕ್ರಿಯೆಗಳಿಗೆ ಎಂಟೆಂಟು ಗಂಟೆಗಳು ಹಿಡಿಸಿದವು. ಹೊಟ್ಟೆ, ಸಣ್ಣ ಕರುಳಿಗೆ ಅಂಟಿ ಬೆಳೆದ ಗಡ್ಡೆಗಳನ್ನು ಬಿಡಿಸಿ ತೆಗೆಯಲು ಗಂಟೆ ಗಂಟೆಗಳ ಸರ್ಜರಿ ನಡೆಯಿತು. ರೇಡಿಯಾಲಜಿಸ್ಟ್ ಹೇಳಿದರು, ಇಷ್ಟು ಶೀಘ್ರವಾಗಿ ಈ ಬಗೆಯ ಕ್ಯಾನ್ಸರ್ ಗಡ್ಡೆಗಳು ಸ್ಫೋಟಿಸಲು ಕಾರಣ ಬಹುಶಃ ಮೊದಲ ಬಾರಿಯ ಶಸ್ತ್ರಕ್ರಿಯೆಯಲ್ಲಿ ಸರ್ಜನ್ ಕೈಯಿಂದ ಚಾಕು ಜಾರಿ ಬಿದ್ದು ಕ್ಯಾನ್ಸರ್ ಗಡ್ಡೆ ಒಡೆದು ಸುತ್ತಲಿನ ಅಂಗಾಂಶಗಳಿಗೆ ಕ್ಯಾನ್ಸರ್ ಕಣಗಳನ್ನು ಚಿಮ್ಮಿರಬೇಕು. ಸಾವಿರದ ಒಂಬೈನೂರ ಎಪ್ಪತ್ತೇಳು ನವೆಂಬರ್ ತಿಂಗಳು ವೈದ್ಯರಿಗೆ ಅವರ ಕ್ಯಾನ್ಸರ್ ಮಾರಕವಾದದ್ದು ಎಂದು ಅರಿವಾಗಿತ್ತು. ಹನ್ನೆರಡು ಬಾರಿ ಶಸ್ತ್ರಚಿಕಿತ್ಸೆ, ಲೆಕ್ಕವಿಲ್ಲದಷ್ಟು ರೇಡಿಯೇಷನ್ ಥೆರಪಿ ಎಲ್ಲವೂ ಮುಗಿದ ಮೇಲೆ ವೈದ್ಯರು ಹೇಳಿದರು, ನಿಮಗಿರುವುದು ಎರಡೇ ತಿಂಗಳು. ಯಮಯಾತನೆಯಲ್ಲಿ ನರಳುತ್ತಿದ್ದ ಮಾಯಾಗೆ ಕರುಣೆಯಿಂದ ಹೇಳಿದರು, ಆಸ್ಪತ್ರೆಯಲ್ಲಿ ನಮ್ಮ ಶುಶ್ರೂಷೆಯಲ್ಲಿ ಇರಿ, ಹೆಚ್ಚು ಹೆಚ್ಚು ಮಾರ್ಫಿನ್ ನೀಡಿ ನೋವನ್ನು ಆದಷ್ಟು ಶಮನಗೊಳಿಸಲು ಪ್ರಯತ್ನಿಸುತ್ತೇವೆ. ಮಾಯಾ ಯಾರಿಗೂ ಹೇಳದೆ ಆಸ್ಪತ್ರೆಯಿಂದ ಹೊರಬಿದ್ದರು. ಬದುಕು ತನಗೆ ಎರಡೇ ತಿಂಗಳು ಉಳಿಸಿದ್ದರೆ ಎರಡು ತಿಂಗಳನ್ನು ಆಸ್ಪತ್ರೆಯಲ್ಲಿ ಮಾರ್ಫಿನ್ ಚುಚ್ಚಿಸಿಕೊಂಡು ಹೆಣವಾಗಿ ಕಳೆಯಲು ಅವರು ಇಚ್ಛಿಸಲಿಲ್ಲ. ತನ್ನ ಕೊನೆಯ ದಿನಗಳನ್ನು ರಣವೈದ್ಯವಿಲ್ಲದೆ ಏಕಾಂತದಲ್ಲಿ ಅಂತರಂಗದ ಆಳಕ್ಕಿಳಿದು ಧ್ಯಾನದಲ್ಲಿ ಕಳೆಯಲು ಬಯಸಿದರು. ವೇರ್ ಮೌಂಟ್ ಬೆಟ್ಟಗಳ ಹಿಮಶಿಖರದ ನಡುವಿನ ಗೆಳತಿಯೊಬ್ಬಳ ಸ್ಕೀ ಕ್ಯಾಬಿನ್ಗೆ ಸಾವನ್ನು ಬರಮಾಡಿಕೊಳ್ಳಲು ಹೋದರು. ತಮ್ಮ ಬದುಕಿನ ಬಗ್ಗೆ ಅಲ್ಲಿ ಧ್ಯಾನಸ್ಥರಾದರು. ಬಾಲ್ಯದಲ್ಲಿ ತಂದೆ ಕಲಿಸಿದ್ದ ಯೋಗ, ಪ್ರಾಣಾಯಾಮ, ಧ್ಯಾನಗಳಲ್ಲಿ ತೊಡಗಿದರು. ಮನಸ್ಸು ಶಾಂತವಾಯಿತು. ಆಹಾರವೇ ದೇಹಕ್ಕೆ ಔಷಧಿಯಾಯಿತು. ಅದರಲ್ಲೂ ಭಾರತೀಯ ಆಹಾರ ಕ್ರಮದಲ್ಲಿ ದೇಹವನ್ನು ಕಾಯುವ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಗಿಡಮೂಲಿಕೆಗಳಿವೆ ಎಂದು ಅರಿತರು. ಉಪವಾಸಗಳನ್ನು ಆಚರಿಸಿದರು. ಜೈವಿಕ ತಾಜಾ ಆಹಾರಕ್ಕೆ ಮೊರೆ ಹೋದರು. ಒಂದು ದಿನ ಹೊರಗೆ ನೋಡಿದರು. ಪರ್ವತ ಶಿಖರಗಳ ಹಿಮ ಕರಗಿತ್ತು. ವಸಂತ ಋತು ಆಗಮಿಸಿತ್ತು. ಆರು ತಿಂಗಳೇ ಕಳೆದಿತ್ತು. ವೈದ್ಯರು ಕೊಟ್ಟ ಎರಡು ತಿಂಗಳಾಚೆಗೆ ತಾನು ನಾಲ್ಕು ತಿಂಗಳು ಬದುಕಿದ್ದೇನೆ ಅರಿವಿಗೆ ಬಂದೊಡನೆ ಅಚ್ಚರಿಯಾಯಿತು. ಸೀದಾ ಮ್ಯಾನ್ಹಾಟನ್ಗೆ ತಿರುಗಿದರು. ಆಸ್ಪತ್ರೆಗೆ ನಡೆದರು. ವೈದ್ಯರು ತಪಾಸಣೆ ಮಾಡಿದರು. ಅವರ ದೇಹದಲ್ಲಿ ಎಲ್ಲೆಲ್ಲೂ ಕ್ಯಾನ್ಸರ್ನ ಸುಳಿವೇ ಇರಲಿಲ್ಲ. ತೀವ್ರ ರೋಗದಿಂದ ಹೊರಟು ನಿರೋಗಕ್ಕೆ ತಲುಪಿ ಗುಣವಾದ ತಮ್ಮ ಈ ಯಾತ್ರೆಯನ್ನು Maya the path of practice ಎಂಬ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಫ್ರೀಜರ್ನಲ್ಲಿ ಕ್ಯಾನ್ನಲ್ಲಿಟ್ಟ ನಿಸತ್ವ ಆಹಾರವನ್ನು ಮೈಕ್ರೋವೇವ್ನಲ್ಲಿ ಬಿಸಿ ಮಾಡಿ ಗಡಿಬಿಡಿಯಲ್ಲಿ ತಿಂದು ಓಡುವ ಜೀವನ ವಿಧಾನವನ್ನು ಹೊರತಳ್ಳಿದರು. ಜೈವಿಕ ಆಹಾರಕ್ಕೆ ಹೊರಳಿದರು. ಆಹಾರದ ಪರಿಮಳವನ್ನು, ರುಚಿಯನ್ನು ಆಘ್ರಾಣಿಸಿ ಶಾಂತವಾಗಿ ಕುಳಿತು ತಿನ್ನುವುದನ್ನು ಅಭ್ಯಾಸ ಮಾಡಿಕೊಂಡರು. ಫ್ಯಾಷನ್ ಲೋಕ ಈಗ ಅವರ ಆದ್ಯತೆಯಾಗಿರಲಿಲ್ಲ. ಕ್ಯಾನ್ಸರ್ನಿಂದ ಸಂಪೂರ್ಣ ಮುಕ್ತಿ ಪಡೆದ ಮಾಯಾ ಇತರರಿಗೆ ವಾಸಿಯಾಗಬಲ್ಲ ಬದುಕುವ ವಿಧಾನಗಳನ್ನು ತಿಳಿಸಲು ಬಯಸಿದರು. ತನ್ನ ಪೂರ್ವಿಕರ ಬೇರುಗಳಿದ್ದ ಭಾರತಕ್ಕೆ ಬಂದರು. ಯೋಗ, ಆಯುರ್ವೇದ, ಸಾಧನಾ, ಧ್ಯಾನ ಇವು ಬದುಕಿನ ಬದುಕುವ ರೀತಿಯಾಗಬೇಕು. ಆರೋಗ್ಯಕ್ಕಾಗಿ ನಾವು ಎಷ್ಟೆಲ್ಲ ಪರದಾಡುತ್ತೇವೆ, ಎಷ್ಟು ದೂರಕ್ಕೆ ಹುಡುಕಿ ಹೋಗುತ್ತೇವೆ. ಗುಣವಾಗುವ ಪ್ರಕ್ರಿಯೆ ನಮ್ಮೊಳಗೆ ನಮ್ಮಲ್ಲಿಯೇ ಇದೆ ಎನ್ನುತ್ತಾರೆ ಮಾಯಾ.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.